ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ ಮುದ್ದು ಸೊಸೆ ಸೀರಿಯಲ್ ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ವಿನಂತಿ ಮತ್ತು ಸಾವಿತ್ರಿ ಇಬ್ಬರು ಕೂಡ ಕಷಾಯನ ಕೊಟ್ಟಿರ್ತಾರೆ ಅಲ್ವಾ, ಅದನ್ನ ವಿದ್ಯೆ ಕುಡ್ದಿರೋ ಕಾರಣ ಪ್ರಚಾರ ಮಾಡ್ತಾ ಇರಬೇಕಾದ್ರೆ ಸಡನ್ನಾಗಿ ವಿದ್ಯೆಗೆ ತಲೆ ಸುತ್ತು ಬಂದ್ಬಿಡುತ್ತೆ. ಅವಳಿಗೆ ವಾಮಿಟ್ ಆಗ್ತಾ ಇರೋದು, ಆಮೇಲೆ ತಲೆ ಸುತ್ತು ಬಂದಿರೋದನ್ನ ನೋಡ್ಬಿಟ್ಟು ಭದ್ರಾಗಂತೂ ಫುಲ್ ಗಾಬರಿ ಆಗ್ಬಿಡುತ್ತೆ. ಅಮ್ಮಿ ಏನಾಯ್ತಮ್ಮಿ, ಕಣ್ಬಿಡಮ್ಮಿ, ಯಾಕೆ ಈ ರೀತಿ ಆಡ್ತಾ ಇದೆಯಾ, ಎದ್ದೇಳಮ್ಮಿ ಅಂತ ಹೇಳ್ಬಿಟ್ಟು Bhadra ಗಾಬರಿ ಆಗಿರ್ಬೇಕಾದ್ರೆ ಕ್ವಾಟ್ಲೆ ಹೋಗ್ಲಾ, ಬೇಗ ನೀರು ತಗೊಂಡ್ ಬಾ ಅಂತ ಹೇಳ್ತಾನೆ. ಇಲ್ಲಿ ಕ್ವಾಟ್ಲೆ ಕೂಡ ನೀರು ತಗೊಂಡು ಬಂದಿದ ತಕ್ಷಣ Vidya ಮುಖಕ್ಕೆ ನೀರಾಕ್ತಾನೆ. ಅಮ್ಮಿ ಹುಷಾರಾಗಿದೆಯಾ ತಾನೆ ಅಂದಿದ ತಕ್ಷಣ ಫಸ್ಟು ನೀರು ಕುಡಿ ಅಂತ ಹೇಳ್ಬಿಟ್ಟು ವಿದ್ಯೆಗೆ ನೀರು ಕುಡಿಸ್ತಾನೆ.
ಕ್ವಾಟ್ಲೆ
ಏನ್ಲ ನೋಡ್ತಾ ಇದೆಯಾ, ಹೋಗಿ ಮೊದಲು ಕಾರ್ ತಗೊಂಬ, ಹಾಸ್ಪಿಟಲ್ಗೆ ಹೋಗೋಣ ಅಂದಿದ ತಕ್ಷಣ ಅಯ್ಯೋ ಗೌಡ್ರೆ ಪರವಾಗಿಲ್ಲ ಗೌಡ್ರೆ, ಇವಾಗ ಒಸಿ ಸಮಾಧಾನ ಆಗ್ತೈತೆ, ಬಿಸಿಲಿತ್ತು ಅಲ್ವಾ, ಅದಕ್ಕೆ ತಲೆ ಸುತ್ತು ಬಂತು ಅನ್ಸುತ್ತೆ, ಇವಾಗ ನಾನು ಆರಾಮಾಗಿದ್ದೀನಿ, ಹಾಸ್ಪಿಟಲ್ ಏನು ಬೇಡ, ಇವಾಗ ಪ್ರಚಾರನ ಶುರು ಮಾಡೋಣ ಅಂತ ಹೇಳಿದ ತಕ್ಷಣ ಬೇಡ, ಸ್ವಲ್ಪ ಹೊತ್ತು ನೀನು ಸುಧಾರಿಸ್ಕೊ, ಆಮೇಲೆ ಬೇಕಿದ್ರೆ ಪ್ರಚಾರನ ಮಾಡಿದ್ರಾಯ್ತು ಅಂತ ಹೇಳ್ಬಿಟ್ಟು Bhadra ವಿದ್ಯೆನ ಕೇರ್ ಮಾಡ್ತಾ ಇರ್ತಾನೆ.
ಏನ್
ಅಣ್ತಮ್ಮ ನಿಜವಾಗ್ಲೂ ಕೂಡ ಮನಸ್ಸಲ್ಲಿ ಇಷ್ಟೊಂದು ಪ್ರೀತಿನ ಇಟ್ಕೊಂಡು ಅತ್ಕೆಮ್ಮನ್ ಕಂಡ್ರೆ ಆಗೋದೇ ಇಲ್ಲ ಅಂತ ಹೇಳ್ತಾ ಇದ್ದೆ, ಇವಾಗ ನೋಡು ನಿನಗೆ ಗೊತ್ತಿಲ್ದೇನೆ ಆ ಪ್ರೀತಿ ಹೇಗೆ ಆಚೆ ಬರ್ತೈತೆ ಅಂತ ಕ್ವಾಟ್ಲೆ ಕೂಡ ಮನಸ್ಸಲ್ಲೇ ಮಾತಾಡ್ಕೊಳ್ತಾನೆ. ಗೌಡ್ರೆ ನಿಜವಾಗ್ಲೂ ಕೂಡ ಇವತ್ತು ಶಾನೆ ಖುಷಿ ಆಗ್ತೈತೆ, ನನ್ನ ಮೇಲೆ ಅಷ್ಟೆಲ್ಲ ಕೋಪ ಇದ್ರೂ ಕೂಡ ನನ್ನ ಬಗ್ಗೆ ನನ್ನ ಮಗು ಬಗ್ಗೆ ಎಷ್ಟೆಲ್ಲ ಕಾಳಜಿ ತೋರಿಸ್ತಾ ಇದ್ದೀರಾ, ಅದಕ್ಕೆ ನೀವು ಅಂದರೆ ನನಗೆ ಅಷ್ಟು ಇಷ್ಟ ಅಂತ Vidya ಕೂಡ ಅಂದ್ಕೊಳ್ತಾಳೆ. ಸರಿ ಆಯಿತು ಕಣಮ್ಮಿ, ಜಾಸ್ತಿ ಬಿಸಿಲಿದೆ, ನಿನ್ನ ಪ್ರಚಾರ ಏನು ಮಾಡೋದು ಬೇಡ, ಇವತ್ತಿಗಿಷ್ಟು ಸಾಕು ಅಂತ ಹೇಳ್ಬಿಟ್ಟು ವಿದ್ಯೆನ ಮನೆ ಕರ್ಕೊಂಡು ಬರ್ತಾನೆ. ಈ ಕಡೆ ಸುಭಾಷ ನೋಡಿದ್ರೆ ಹೇಗಾದ್ರೂ ಮಾಡಿ ಮದುವೆ ಕ್ಯಾನ್ಸಲ್ ಆಗಿತ್ತು ಅಲ್ವಾ, ಹುಡುಗಿನ ಪಟಾಯಿಸ್ಕೋಬೇಕು ಅಂತ ಸುಭಾಷ ಕಾಯ್ತಾ ಇರ್ತಾನೆ.
ಆ
ಫೋನ್ ಮಾಡಿದ ತಕ್ಷಣ ನೋಡು ಅವಳು ಮೋಸ ಮಾಡಿ ನನ್ನನ್ನು ಮದುವೆ ಆಗೋವಳೆ, ಹಾಗಂತ ನಾನು ನಿನ್ನ ಮೇಲಿರೋ ಪ್ರೀತಿ ನಾನು ಸುಳ್ಳು ಅಂತ ಹೇಳೋಕ್ಕಾಗೋದಿಲ್ಲ, ನಿನ್ನಿಲ್ಲ ಅಂದರೆ ನಾನು ಬದುಕೋದೇ ಇಲ್ಲ, ನಾನೇನಾದರೂ ಸತ್ತರೆ ಅದಕ್ಕೆ ಕಾರಣನೇ ನೀನು ಅಂತ ಹೇಳಿದ ತಕ್ಷಣ ಏನ್ರಿ ಮಾತಾಡ್ತಾ ಇದ್ದೀರಾ, ನೀವಿವಾಗ ಮದುವೆ ಆಗಿದೆ, ನಿಮಗೆ ಹೆಂಡ್ತಿ ಕೂಡ ಇದ್ದಾಳೆ, ಈ ಸಂದರ್ಭದಲ್ಲಿ ನಾನು ಈ ರೀತಿ ನಡ್ಕೊಳ್ಳೋದು ತುಂಬ ತಪ್ಪು ಅಂತ ಅನಿಸ್ತಾ ಇದೆ ಅಂದಾಗ ನೋಡು ನೀನು ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಬೇಡ, ಎಲ್ಲರ ಮುಂದೆನೂ ಕೂಡ ನಾಟಕ ಮಾಡಿ ನನ್ನ ಕೈಯಲ್ಲಿ ತಾಳಿನ ಕಟ್ಟಿಸ್ಕೊಂಡಿದ್ದಾಳೆ, ಆದಷ್ಟು ಬೇಗ ಅವಳ ನಾಟಕನ ಬಯಲು ಮಾಡಿ ಈ ಮನೆಯಿಂದ ಆಚೆ ಹಾಕ್ತೀನಿ, ನಿನ್ನನ್ನು ಈ ಮನೆ ಸೊಸೆ ಆಗಿ ಕರ್ಕೊಂಡು ಬರ್ತೀನಿ ಅಂದಿದ ತಕ್ಷಣ ನನಗೆ ತುಂಬ ದಿನ ಆಯಿತು ಅಲ್ವಾ, ನಿನ್ನನ್ನು ನೋಡಬೇಕು ಅಂತ ಅನ್ನಿಸ್ತಾ ಇದೆ, ಬರ್ಲಾ ಅಂತ ಸುಭಾಷ ಕೇಳ್ತಾನೆ.
ನಾ ಅವಳು
ಸರಿ ಆಯಿತು ಅಂತ ಅವಳು ಕೂಡ ಒಪ್ಕೊಳ್ತಾಳೆ. ಈ ಕಡೆ ಚಂಪಾಗೆ ಸುಭಾಷ ಮೇಲೆ ಅನುಮಾನ ಬಂದಿರುತ್ತೆ, ಅದನ್ನ Vidya ಹತ್ರನೂ ಕೂಡ ಹೇಳ್ಕೊಂಡಿರ್ತಾಳೆ.
Vidya
ಅಕ್ಕ ನನ್ಗೆ ಯಾಕೋ ಇತ್ತೀಚೆಗೆ ಇವರು ಕೆಲಸ ಕೆಲಸ ಅಂತ ಆಚೆ ಹೋಗ್ತಾ ಇದ್ದಾರೆ ಅಲ್ವಾ, ಇವರು ನಿಜವಾಗ್ಲೂ ದಿಟ್ಟವಾಗ್ಲೂ ಆ ಹುಡುಗಿನ ಬಿಟ್ಟಿದಾರೋ ಇಲ್ವೋ ಗೊತ್ತಿಲ್ಲ, ನನಗೆ ಮೋಸ ಮಾಡ್ದಾಗೆ ಆ ಹುಡುಗಿಗೂ ಕೂಡ ಏನಾದರೂ ಸುಳ್ಳು ಹೇಳಿ ಮೋಸ ಮಾಡಿದ್ರೂ ಕೂಡ ಮಾಡ್ಬೋದು, ಇವರಿದ್ದಾಗೆ ಇಬ್ಬರು ಹೆಣ್ಮಕ್ಳು ಜೀವನ ಹಾಳಾಗುತ್ತೆ ಅಂದಿದ ತಕ್ಷಣ ನೀನೇನು ತಲೆಗೆಡ್ಸ್ಕೋಬೇಡ ಚಂಪಾ, ನೀನು ಚೆನ್ನಾಗಿರ್ಬೇಕು ಅಂತಾನೆ ಈ ಮದುವೆನ ನಾನು ಗೌಡ್ರು ನಿಂತಿದ್ದು ಮಾಡಿಸಿದ್ದು, ಅಂಥದ್ರಲ್ಲಿ ನಮ್ಮ ಮುಂದೆನೆ ನಿಮ್ಮ ಜೀವ ನಿನ್ನ ಜೀವನನ ಹಾಳಾಗೋದಕ್ಕೆ ಬಿಡ್ತೀನಿ ಅನ್ಕೊಂಡಿದ್ಯಾ, ಸಾಧ್ಯನೇ ಇಲ್ಲ, ನಾಳೆ ಇದ್ದೇನೆ ಅವ್ರ ಮೇಲೆ ಒಂದು ಕಣ್ಣಿಟ್ಟಿರ್ತೀನಿ, ಏನಾದರೂ ತಪ್ಪು ಮಾಡಿದಾರೆ ಅಂತ ಗೊತ್ತಾಗಬೇಕು ಚಂಪಾ, ಹಿಂದೆ ಮುಂದೆನೆ ನೋಡ್ದೇನೆ ಮಾವಯ್ಯನ ಹತ್ರ ಹೋಗಿ ಇರೋ ಸತ್ಯನ ಹೇಳ್ಬಿಡ್ತೀನಿ ಅಂತ Vidya ಹೇಳ್ತಾಳೆ.
ಏನಾದರೂ
ಇನ್ನು ನಾಳಿನ ಎಪಿಸೋಡಲ್ಲಿ ಸುಭಾಷ ಕೂಡ ಹುಡುಗಿನ ಮೀಟ್ ಆಗಬೇಕು ಅಂತ ರೆಡಿಯಾಗಿ ಹೋಗ್ತಾ ಇರ್ತಾನೆ. ಅದನ್ನ Vidya ಕೂಡ ನೋಡ್ಬಿಟ್ಟು, ಚಂಪಾ ನನ್ಗೆ ಯಾಕೋ ನನ್ನ ಅನುಮಾನ ಜಿ ನಿಜ ಅಂತ ಅನಿಸ್ತೈತೆ, ಇದೇ ಒಳ್ಳೆ ಸಮಯ, ಈ ಸುಭಾಷನ್ನ ಏನು ಮಾಡ್ತಾವನೆ ಅಂತ ಮನೆಯವ್ರ ಮುಂದೆ ಬಯಲು ಮಾಡಬೇಕು, ಸರಿಯಾಗಿ ಪಾಠ ಕಲಿಸಿದ್ರೆ ನಿನ್ನ ಜೊತೆ ಜೀವನ ಮಾಡಿಕೊಂಡು ಬಿದ್ದಿರ್ತಾರೆ ಅಂತ ಹೇಳ್ಬಿಟ್ಟು Vidya ಮತ್ತು ಚಂಪಾ ಇಬ್ಬರು ಕೂಡ ಸುಭಾಷ ಎಲ್ಲೋಗ್ತಾನೆ ಅಂತ ತಿಳ್ಕೊಂಡು ಅವನಿಗಿಂತ ಮುಂಚೆನೆ ಆ ಜಾಗಕ್ಕೆ ಬಂದಿರ್ತಾರೆ. ಇನ್ನು ಸುಭಾಷ ರೂಮಿಗೆ ಬಂದಿದ್ದ ತಕ್ಷಣ ನಿಜವಾಗ್ಲೂ ಕೂಡ ಇವತ್ತು ನಿನ್ನನ್ನು ನೋಡಿ ಶಾನೆ ಖುಷಿ ಆಗ್ತೈತೆ ಅಂದಾಗ, ಅಲ್ಲ ನನ್ಗೆ ಯಾಕೋ ಇದು ತಪ್ಪು ಅಂತ ಅನಿಸ್ತಾ ಇದೆ ಅಂತ ಹೇಳ್ತಾಳೆ. ನೋಡು, ನೀನೇನು ತಲೆ ಕೆಡ್ಸ್ಕೋಬೇಡ, ಅವಳು ಮೋಸದ ಆಟನ ಆದಷ್ಟು ಬೇಗ ಬಯಲು ಮಾಡಿ ನಿನ್ನನ್ನು ಆ ಮನೆ ಸೊಸೆ ಆಗಿ ಕರ್ಕೊಂಡು ಹೋಗ್ತೇನೆ, ನೀನು ನನ್ನ ಮೇಲೆ ನಂಬಿಕೆ ಇಡು, ನನ್ನನ್ನು ನಂಬು, ಮುಂದಿಂದ ನಾನು ನೋಡ್ಕೊಳ್ತೀನಿ ಅಂದಿದ ತಕ್ಷಣ ಹೌದಾ ಯಜಮಾನ್ರೆ ಅಂತ ಚಂಪಾ ಹೇಳ್ತಾಳೆ.
ನೀನು
ಚಂಪಾ ವಾಯ್ಸ್ನ ಕೇಳಿಬಿಟ್ಟು ಸುಭಾಷಗೆ ಫುಲ್ ಶಾಕ್ ಆಗುತ್ತೆ. ಯಾರಿರ್ಬೋದು ಅಂತ ಹೋಗಿ ನೋಡಿದರೆ ಅಲ್ಲಿ ಚಂಪಾ ನಿಂತಿರ್ತಾಳೆ. ನೀನೇನೆ ಮಾಡ್ತಾ ಇದ್ಯಾ ಇಲ್ಲಿ ಅಂತ ಕೇಳಿದ ತಕ್ಷಣ, ಅಯ್ಯೋ ನೀವೇನು, ನಿಮ್ಮ ಯೋಗ್ಯತೆ ಏನು ಅಂತ ಅಕ್ಕಗೂ ಕೂಡ ಸ್ವಲ್ಪ ಗೊತ್ತಾಗಬೇಕು ಅಲ್ವಾ, ಅದಕ್ಕೆ ಅವ್ರಿಗೆ ಹೇಳ್ಬಿಟ್ಟು ಹೋಗೋಣ ಅಂತ ಬಂದಿದ್ದೀನಿ ಅಂದಿದ ತಕ್ಷಣ, ಏನೇ ಮಾತಾಡ್ತಾ ಇದೆಯಾ, ತುಂಬ ತಪ್ಪು ಮಾಡ್ತಾ ಇದೆಯಾ, ಯಾರ ಮುಂದೆ ನಿಂತ್ಕೊಂಡು ಏನು ಮಾತಾಡ್ತಾ ಇದೀಯಾ ಅಂತ ಗೊತ್ತು ತಾನೆ ಅಂದಾಗ, ನಿಮ್ಮ ಮುಂದೆ ನಿಂತ್ಕೊಂಡು ನೀವು ಮಾಡಿರೋ ತಪ್ಪಿನ ಬಗ್ಗೆನೇ ಮಾತಾಡ್ತಾ ಇದ್ದೀನಿ, ಕಟ್ಕೊಂಡಿರೋ ಹೆಂಡ್ತಿ ಇರಬೇಕಾದ್ರೆ ಇನ್ನೊಂದು ಹೆಣ್ಣಿನ ಜೀವನ ಹಾಳು ಮಾಡೋಕೆ ಹೊರಟಿದ್ದೀರಾ ಅಲ್ವಾ, ನಿಮಗೆ ನಾಚಿಕೆ ಆಗೋದಿಲ್ವಾ ಅಂದಿದ ತಕ್ಷಣ ನನ್ನ ಮುಂದೆನೇ ಮಾತಾಡ್ತೀನಿ ಅಂತ ಚಂಪಗೆ ಹೊಡಿಬೇಕು ಅಂತ ಹೋಗ್ತಾನೆ. ಅಲ್ಲಿಗೆ ಶಿವರಾಮೇಗೌಡ ಕೂಡ ಬಂದಿರ್ತಾನೆ. ಅವ್ರನ್ನ ನೋಡ್ಬಿಟ್ಟು ಸುಭಾಷಗಂತೂ ಫುಲ್ ಶಾಕ್ ಆಗುತ್ತೆ. ದೊಡ್ಡಪ್ಪ ನೀವೇನಿಲ್ಲಿ ಅಂದಿದ ತಕ್ಷಣ ಅಲ್ಲಿಗೆ Vidya ಕೂಡ ಎಂಟ್ರಿ ಕೊಡ್ತಾಳೆ. ಯಾಕೆಂದರೆ Vidya ಈ ತಪ್ಪನ್ನ ಶಿವರಾಮೇಗೌಡನ ಮುಂದೆ ತೋರಿಸಿ Bhadra ಮತ್ತೆ ಅವರಪ್ಪನ ಒಂದು ಮಾಡಬೇಕು ಅಂತ ಅನ್ಕೊಂಡಿರ್ತಾಳೆ. ಈ ಸುಭಾಷ ಎಷ್ಟು ಕೆಟ್ಟವನು, ಎಂಥ ಕೆಲಸ ಮಾಡ್ತವನೆ ಅಂದರೆ ಅವನಿಗೆ ಕೊಟ್ಟಿರೋ ಎಲ್ಲ ಜವಾಬ್ದಾರಿನೂ ಕೂಡ ಮತ್ತೆ ವಾಪಸ್ ಇಸ್ಕೊಳ್ತಾರೆ ಅಂತ ವಿದ್ಯೆನೇ ಇಲ್ಲಿ ಶಿವರಾಮೇಗೌಡಗೆ ಇರೋ ಸತ್ಯನ ಹೇಳಿರ್ತಾಳೆ.
ಗೊತ್ತಾದ
ಸುಭಾಷ ಇವಾಗ ಸಾಕ್ಷಿ ಸಮೇತ ಸಿಕ್ಕಾಕೊಂಡಿರ್ತಾನೆ. ಯಾಕ್ಲ ಇಂಥ ಕೆಲಸ ಮಾಡ್ದೆ, ಕಟ್ಕೊಂಡಿರೋ ಹೆಂಡ್ತಿ ಇರ್ಬೇಕಾದ್ರೆ ಇನ್ನೊಂದು ಹೆಣ್ಣಿನ ಜೀವನನ ಹಾಳು ಮಾಡಕ್ ಹೊರಟಿದ್ಯಾ ಅಂತ ಹೇಳ್ಬಿಟ್ಟು ಶಿವರಾಮೇಗೌಡ ಸುಭಾಷ ಕೆನ್ನೆಗೆ ಹೊಡೆದೇ ಬಿಡ್ತಾನೆ.
ದೊಡ್ಡಪ್ಪ.
ದಿಟ ಹೇಳ್ತಾ ಇದ್ದೀನಿ ದೊಡ್ಡಪ್ಪ, ಈ ಚಂಪ ಬೇಕು ಅಂತಾನೆ ನಾಟಕ ಮಾಡ್ತಾ ಇದ್ದಾಳೆ, ನೀವು ಅನ್ಕೊಂಡ ರೀತಿ ಏನಿಲ್ಲ ದೊಡ್ಡಪ್ಪ, ನಿಜ ನಾನು ಸತ್ಯನೇ ಹೇಳ್ತಾ ಇದ್ದೀನಿ ಅಂದಿದ ತಕ್ಷಣ ಸಾಕು ಬಾಯಿ ಮುಚ್ಚಲ, ನಮ್ಮ ವಂಶದಲ್ಲಿದ್ದು ನಮ್ಮ ಹಟ್ಟಿಯಲ್ಲೇ ಇಟ್ಕೊಂಡು ಇಂಥ ಕೆಲಸ ಮಾಡೋಕ್ಕೆ ಮನ್ಸು ಹೇಗ್ಲಾ ಬಂತು, ಇವತ್ತು ನಿನ್ನ ಗ್ರಹಚಾರ ಬಿಡಿಸ್ತೀನಿ ಅಂತ ಹೇಳ್ಬಿಟ್ಟು ಸುಭಾಷ ಕೆನ್ನೆಗೆ ಹೊಡಿತಾ ಇರ್ತಾರೆ. ಇನ್ನು ಸುಭಾಷ ಕೂಡ Vidya ಮತ್ತು ಚಂಪನ ನೋಡ್ಬಿಟ್ಟು ತುಂಬಾ ಕೋಪ ಮಾಡ್ಕೊಳ್ತಾನೆ. ಇದೇನಾದರೂ ಈಶ್ವರಿಗೆ ಗೊತ್ತಾದರೆ Vidya ಮೇಲಿರೋ ದ್ವೇಷ ಇನ್ನೂ ಜಾಸ್ತಿ ಆಗುತ್ತೆ. ಇದಿಷ್ಟು ಇವತ್ತಿನ ಸಂಚಿಕೆ. Thank you so much everyone.